ಹಾಯ್ ಎಲ್ಲರಿಗೂ, ನಾನಿವತ್ತು ಜಿ ಎಸ್ ಬಿ ಸ್ಟೈಲ್ ಅವರೆಕಾಳು ಮತ್ತು ಬಟಾಟೆ ಹಾಕಿ ಮಾಡುವ ಸಾಂಗ್ನ ವಿಧಾನವನ್ನು ಹೇಳುತ್ತೇನೆ. ಇದು ಸ್ವಲ್ಪ ಖಾರದ ರೆಸಿಪಿ. ಮೊದಲಿಗೆ ಒಂದು ಕಪ್ Avrekalu ಮತ್ತು ಒಂದು ಬಟಾಟೆಯನ್ನು ಹತ್ತು ನಿಮಿಷ ಬೇಯಿಸಿದ್ದೇನೆ. ನಂತರ ಒಂದು ನಿಂಬೆ ಗಾತ್ರದಷ್ಟು ಹುಳಿಯನ್ನು ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೇನೆ. ಇಲ್ಲಿ ನಾನು ನಾಲ್ಕು ನೀರುಳ್ಳಿಯನ್ನು ಕಟ್ ಮಾಡಿ ನಾಲ್ಕು ಟೀ ಸ್ಪೂನ್ ತೆಂಗಿನೆಣ್ಣೆಯೊಂದಿಗೆ ಸ್ವಲ್ಪ ಫ್ರೈ ಮಾಡಿದ್ದೇನೆ. ನೀರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು. ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನಂತರ ಇದಕ್ಕೆ ಒಂದೂವರೆ ಟೀ ಸ್ಪೂನ್ ಮೆಣಸಿನ ಹುಡಿಯನ್ನು ಹಾಕಿ ಹಸಿಘಾಟು ಹೋಗುವ ತನಕ ಫ್ರೈ ಮಾಡಬೇಕು. ಇದಕ್ಕೆ ನಂತರ ಹುಳಿಯ ನೀರನ್ನು ಸೇರಿಸಬೇಕು. ಇದು ಸ್ವಲ್ಪ ಕುದಿ ಬರೋ ತನಕ ನಾವು ಕುದಿಸಬೇಕು. ಈಗ ಬೇಕಾದರೆ ಉಪ್ಪು ಉಪ್ಪು ಹುಳಿ ಖಾರವನ್ನು ಟೇಸ್ಟ್ ಮಾಡಿ ನೋಡ್ಬೋದು. ಇಷ್ಟು ಕುದಿ ಬಂದರೆ ಸಾಕು. ನಂತರ ಇದಕ್ಕೆ ಬೇಯಿಸಿದ ಅವರೆಕಾಳನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸಬೇಕು. ಇದು ಸ್ವಲ್ಪ ಡ್ರೈ ಆಗುವ ತನಕ ಬೇಯಿಸಬೇಕು. ಇಷ್ಟು ಡ್ರೈ ಆದರೆ ಸಾಕು. ಮತ್ತು ತಣ್ಣಗೆ ಆದ ನಂತರ ಇನ್ನೂ ಸ್ವಲ್ಪ ಡ್ರೈ ಆಗ್ತದೆ. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.